ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ.
ನೇಜಿ ಕಂಡರ್ದು ದೆತ್ತದಾಂಡೆ ಇತ್ತೆ ನೇಜಿ ದೆತ್ತದು ಅವಿನ ಹಾಕುನಂಚಿತ ಬೇಲ ಒಂದು ನಕ್ಕ ಒಂದಾದ ವಿಷಯ. ಪಲ್ಲೆ ಪಲ್ಲೆ ನಾಚಿಕೆ ಮಲ್ಪಡ್ಚ ಪಲ್ಲೆ ಪಲ್ಲೆ ಅಕ್ಕ.
ಅವು ಕೆಯ್ಯ ಹಾಕುನ ವಿಷಯ ಎಂಕ್ಲೆಗ್ ಎಡ್ಡೆ ನೆಟ್ಟೆ ಅನುಭವ ಆಪುಂಡು.
ಕೈ ನೋಪುನ
ಅಂಚ ಬೊಕ
ಬೊಕ್ಕ ಎಂಚ ದಾಯೆ ಕೈ ನೋಪುನು ಕೈಗೆ ಹಾಕೊಂದಾಯೆ
ಕೆಯ್ಯ ಎಂಕ್ಲೆಗ್ ಬಡವ ಪೂರ ಉಂದುವೇ ಎಂಕ್ಲೆಗ್ ಅನುಮತಿ ಕೊರ್ಪುನ ಉಂದುವೇ ನಂಕಿನ ಕೆಯ್ಯಿ ಪೂರ ಉಂದೇ ಡ್ಯೂಟಿ ಎಂಕಲ್ನ.
ಬಾರಿ ಪೊರ್ಲು ಹಾಕೊಂದಿಲ್ಲ ನಿನ್ನೆ ಒಂದು ದಾದ ಗೊತ್ತನೆ ಇಂಚ ಪತ್ತದೆ ಬಣಿ ಬಾರಿ ನೆಟ್ಟಿ ಇಂಚ ಇಂಚ ಪಿರ ಹೊಡ್ದು ಹಾಕೊಡು ಅದೇ ಇಂಚ ಹಾಕೊಂಡು ಇಂಚ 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 ಹಾಕೊಡು ಒಟ್ರ ಸತ್ತು ನಿನ್ನ ಹಾಕನೆ ಕೊಂಚ ಕ್ರಮ ಉಂಟು ದಾದನ ಪದ್ಯ ಬಂದ್ರ ಉಂಟು ನೆಕ್ಕೆ ಪದ ಉಂಡೆ ಪದ ಇಜಿ ಹಾಕುನು ಮಾತ್ರ ಒಂದು ಮೋನೆ ಕೊಂಚ ಬರ ಕಟ್ತಾರೆ ಧೂಳು ಬರ್ರ ಬಲ್ಲಿ ಬಾರಿ ಧೂಳು ಬರ್ಪುಣ ಅದ ಬಾರಿ ಕಷ್ಟ ಆಪುಣ ಖುಷಿ ಆಪುಣ ಒಂದು ಹಾಕದ ಕೋರಿ ಸಾರು ಮಾಡ್ದು ಒಂಜಿ ಒಣಸ್ ಮಾಡ್ಬೋದು ಗಟ್ಟಿ ಮಲ್ಲ ತುಂಬ ಊರಂಚಾದೆ
ಆಪನ ಮಾತ್ರ ಅವು ಧೂಳು ಅರ್ಪಣೆ ಕತ್ತಲೆ ಅಂದ
ಒಂಜಿ ಎಕ್ಸ್ಪೈ ಮೂಲು ಬಾರಿ ಸೋಕಡೆ ನರ್ತತಿ ಒಂದಿಲ್ಲ ಒಂದು ದಾಯ ಮಲ್ಪುಣ ಒಂದು ಇಂಚ.
ಅವು ಎಂಕ್ಲೆ ದುಂಬುಡ್ದೊಕ್ಕ ಮಲ್ಪುನ ಉದ್ಯೋಗ ಕಂಡ ಇಪ್ಪುನಾಗರ್ದು ಇಂಚದ ಉದ್ಯೋಗ ಮಲ್ಪೊಡು ಒಂದು ಒಂಜಿ ದುಂಬುದಾಕ್ಲು ಎಂಕ್ಲೆ ಇಲ್ಲಲ್ಲ ಕಂಡ ಉಂಟು ಎಂಕ್ಲೆ ಇಲ್ಲಲ್ಲ ಮಲ್ಪುವ ವರ್ಷ ಬುನಿ ಮಲ್ಪುವ ನೇಜಿ ಮಲ್ಪುವ ಕೆೈ ಮಲ್ಪುವ ಇಂಚೆ ಕೊಯ್ದು ಮಲ್ಪುನ ಎಂಕ್ಲು ಮಿಷಿನ್ ಕೊಯ್ಪುನಿ ಕತ್ತಿಗೆ ಕೊಯ್ದು ಮಲ್ಪುನ
ಹಾ ಅದೇ ಹಾ ಹಾ ಅದೇ ಅಲ್ಪ ನಿನ್ನ ಹಾಕಿ ನಾವೇನು ಪೂರಾ ಕಜಾವ್ ಸೈಡ್ ಮಾಡ್ಬೋಣ ಅದ ಬಾರ್ ಮಾತ್ರ ಉರಿ ಉಂಡು
ಅಂದ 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 ಬಾರ್ ಮಾತ್ರ ಬೊಕ್ಕ ಪಾರದ ಕುಡೆತ್ತದು ಮಾತ ಒತ್ತರ ಮಲ್ತದು ಮಾತ ಅಕ್ಲಾಕ್ಲೆ ನೆಟ್ಟು ಕೊಡ್ಪುನ ಅದೇ.
ಬಾರಿ ಸೋಕದ ಬಾರ್ ಬೈದು ನಿಡಿ ಬಾರ್ ನಮ್ಮ ಬುಕ್ಕ ಮಿಲ್ಲು ಕೊರ್ಪುನು ಅಂಚಿತ ಮಲ್ಪಡು. ಅಕ್ಕನವ್ರೆ ಆ ಕಡೆ ಈ ಕಡೆ ಓಡ್ತಾ ಇದ್ರಿ ನೀವೇನು ಹೊಡೆದ್ರ? ಹಾ ಹೊಡಿತಾ ಇದ್ರ ಮಾಡುವ ನೀವು ಒಂದು ಹೊಡೆಯೋದು ನೋಡ್ಬೇಕು. ಹಾಕೊಂದು ಒಂದು ನೆಕ್ ಬಂದ್ ಬೇರೆ ಬಾರಿ ಸೋಕದ ಒಂಜಿ ಒಂದು ಕೈ ಹಾಕುನ ಕೈ ನೋಪುನ ಒಂಜಿ ಉಪಕರಣ ಒಂದು ಎಂಚ ಜೋರು ಜೋಶಿಂದ ಜೋಶಿಂದ ಹೌದಾ ಹಾಕೊಂದಿಲ್ಲರ ಬಂಗಾಪುನ ಹಾಕನಾಗ ಬರ್ಪುನ ಅದ ಹಾಕೊಂದಿಲ್ಲರ ಕೈ ಹಾಕೊಂದಿಲ್ಲರ
ಹಾಕೊಂದಿಲ್ಲ. ಹಾಕೊಂದಿಲ್ಲ, ಬಾರಿ ಖುಷಿ ಇಟ್ಟಿಲ್ಲ.
ಏತ್ ಹಾಕ್ಯಾರ ಏತ್ ಹಾಕ್ಯಾರ.
ಗಮ್ಮತ್ತಾಗೆ ಬಾರಿ ಖುಷಿ ಇಟ್ಟು ಹಾಕೊಂದಿಲ್ಲ.
ಮಹಿಳೆಯರ ಜೊತೆಗೆ ಯುವಕರು ಮೇನ್ ಆಗಿ ನೋಡಿ ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಇವರು ಬಾರಿ ಚೆನ್ನಾಗಿ ಬಾರಿ ಖುಷಿ ಹಾಕೋದಕ್ಕೆ ಅವರ ಜೋಡೆ ಮಾಡ್ಬಿಡ್ಲಾ ಮಾಡ್ಲಿ ಮಾಡ್ಲಿ ಹಾ ಅಂತ ಜೋಡೆ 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 ಏಯ್!
ಬಾರಿ ಖುಷಿ ಒಂದು ಮಾತ್ರ ಹಾಕುನದು. ಆತೆ ಕಿರ್ಮುಡು ಮಾತ್ರ.
ಅಕ್ಕನಕ್ಲ ಹೊಡಿ, ತಿರುಗಿಸಿ ತಿರುಗಿಸಿ ಹೊಡಿಬೇಕು. ಹೇಗೆ ಬಟ್ಟೆ ಬಟ್ಟೆ ಒಗಿತೀರಿ ಹಾಗೆ ಹೊಡಿಬೇಕು. ಹೊಡಿರಿ. ಅಕ್ಕ ಹೊಡಿರಿ. ನೋಡಿ ಹೇಗೆ ಅಂತ ಹೇಳಿದ್ರೆ ತಿರುಗಿಸಿ ತಿರುಗಿಸಿ ಹೊಡಿಬೇಕು. ಹೊಡೆದಾಗ ಅದರಲ್ಲಿರುವಂತಹ ಭತ್ತ ಏನಿದೆ ಅದು ಭತ್ತ ಕೆಳಗೆ ಬೀಳ್ತದೆ. ನೋಡಿ ಈ ಹುಡುಗ ನೋಡಿ ಆಗದಿಂದ ವಿಡಿಯೋ ಮಾಡ್ತಾ ಇದ್ದಾನೆ, ಒಂದೇ ಒಂದು ಹೊಡೆದಿಲ್ಲ. ಹಾಕೇರಾ
ಫಸ್ಟ್ ಗೆ ಹೊರತವರೇ ನಾನು ಸರ್, ನೀವು ಎಂತ ಹೇಳ್ತೀರಿ?
ನೀವೇ ಹೊಡೆದಿದ್ರಿ, ಸೂಪರ್ ಆಗಿ ಹೊಡೆದ್ರ.
ಉದ್ಘಾಟನೆ ಮಾಡಿದ್ದೆ ನಾನು.
ಎಷ್ಟು ಹೊಡೆದ್ರಿ?
ನಾನು ಒಂದು ಫಸ್ಟ್ ಉದ್ಘಾಟನೆ ಮಾಡಿ ಈಗ ನಮ್ಮ NSS ಹುಡುಗರೆಲ್ಲ ಸಪ್ ಮಾಡ್ತಿದ್ದೇವೆ ಹಾಗೆ ಸರ್.
ಎಲ್ಲ ಸೆಟ್ ಮಾಡಿದ್ರಿ, ಎಲ್ಲ ಹೊಡಿತಾ ಇದ್ದಾರಾ?
ಹೌದು ಸರ್, ಎಲ್ಲ ನಮ್ಮವರೇ.
ಅಕ್ಕನವ್ರು ಹೊಡಿತಾ ಇದಾರೆ. ಇಲ್ಲಿ ನೋಡಿ, ಫಸ್ಟ್ ಇಯರ್ ಹೊಡಿದ್ರ. ಎಷ್ಟು ಹೊಡೆದ್ರಿ?
ತುಂಬಾ ಹೊಡೆದ್ವಿ ನಾವು.
ಖುಷಿ ಆಗ್ತದಾ?
ಖುಷಿ ಆಗ್ತದೆ.
ಬಿಸಿಲೆಲ್ಲ ಜೋರು ಉಂಟಲ್ಲ, ಗೊತ್ತೇ ಆಗುದಿಲ್ಲ, ಬಿಸಿಲು ಬೋಂಡ್.
ಗೊತ್ತೇ ಆಗ್ತಿಲ್ಲ.
ಅಕ್ಕ ನೀವೆಷ್ಟು ಹೊಡೆದ್ರಿ?
ತುಂಬಾ ಖುಷಿ ಆವೊಂದುಂಟು. First time experience.
ಇವ್ರು ಬಾರಿ ಜೋರಲ್ಲಿದ್ದಾರೆ, ಬಾರಿ ನೋಡಿ. ಹೊಡಿರಿ, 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 ಹೊಡಿರಿ. ಏನಿದು ಗುಡಿಸೋದ ನೀವು? ಅಷ್ಟೇ ಇಲ್ಲ. ಆಯ್ತಾ? ಆಯ್ತು. ಎಷ್ಟು ಎಷ್ಟು ಹೊಡೆದ್ರಿ?
ಒಳ್ಳೆ ಎಕ್ಸ್ಪೀರಿಯನ್ಸ್, ಎಲ್ಲರೂ ಮಾಡ್ಬೇಕಲ್ಲ.
ಹೊಡಿಯೋದು ಮಾತ್ರ ಅಲ್ಲ, ಹೊಡಿಲಿಕ್ಕೆ ನೋಡಿ ಇವರಿಗೆಲ್ಲ ಎತ್ತಿ ಇಡುವಂತ ಕೆಲಸ ಈ ಯುವಕರು ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು ನೀವು, ಬಾರಿ ಚಂದ ಮಾಡ್ತಾ ಇದ್ದಾರೆ, ಎತ್ತಿ ಕೊಡ್ತಾ ಇದ್ದಾರೆ ಪೂರಾ. ಎಷ್ಟೆಷ್ಟು ಹೊಡಿಲಿಕ್ಕೆ ಇವರಿಗೆ ಸಹಾಯ ಮಾಡ್ತಾ ಇದ್ದೀರಾ?
ನಾವು ತುಂಬಾ ಬೇಕಾದಷ್ಟು ಸಹಾಯ ಮಾಡ್ತಾ ಇದ್ದೇವೆ, ಹೊಡಿತಾ ಇದ್ದಾರೆ. ಬಿಸಿಲು ಬೇರೆ ಜಾಸ್ತಿ ಆಯ್ತು, ಈಗ ಹೊಟ್ಟೆ ಹಸಿಯುವ ಟೈಮು. ಅದು ಒಂದು ನಾವು ತುಂಬಾ ಖುಷಿ ಆಗುತ್ತೆ ಈ ತರ ಒಂದು ಮಾಡಕ್ಕೆ, ಎಲ್ಲ ಜನ ಸೇರಿ ಮಾಡುವಾಗ.
ಭತ್ತ ರಾಶಿ ಇದೆ, ಭತ್ತ ಇದೆ ಇಲ್ಲಿ, ಬಾರಿ ಖುಷಿ ಆಗ್ತಾ ಇದೆ. ಭತ್ತ ಅಂತ ಹೇಳಿದ್ರೆ, ಕೃಷಿ ಅಂತ ಹೇಳಿದ್ರೆ ರೈತ ಭಾರತದ ಬೆನ್ನೆಲುಬು. ಎಷ್ಟು ಕಷ್ಟಪಟ್ಟ ಆತ ಮಾಡ್ತಾನೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಮ್ಮ ರಮೇಶ್ ಸರ್ ಇದಾರೆ ನೋಡಿ, SDM ಕಾಲೇಜಿನ ದೈಹಿಕ ವಿಭಾಗದ ಮುಖ್ಯಸ್ಥರು ಇವರು. ಸರ್, ಎಷ್ಟು ಹೊಡೆದ್ರಿ? ನಿಮಗೆ ಬಾಡಿ ಚೆನ್ನಾಗಿದೆ, ಚೆನ್ನಾಗಿ ಹೊಡಿತೀರಿ ಅಂತ ಅನ್ಕೊಂಡಿದ್ರಿ, ಎಷ್ಟು ಹೊಡೆದ್ರಿ ಸರ್?
ನನಗೊಂದು 100 ಹೊಡೆದಾಯ್ತು. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಇದು ನಾನು 7th ವರೆಗೆ ಈ ಕೆಲಸವನ್ನು ನಮ್ಮ ಮನೆಯಲ್ಲಿ ಮಾಡಿದ್ದೇವೆ. ಯಾವತ್ತು ನಾವು ಮನೆ ಬಿಟ್ಟು ಹೊರಗೆ ಬಂದ್ವಿ, ಆನಂತರ ಈ ಗದ್ದೆ ಕೆಲಸನೂ ಇಲ್ಲ, ಮತ್ತೆ ಎಲ್ಲ ತೋಟ ಇಟ್ಟಿವಿ ನಾವು ಮನೆಯಲ್ಲಿ. ಈಗ ಮತ್ತೆ ಹೊಸದಾಗಿ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಇದೇನು ಹೊಸದಲ್ಲ ನಮಗೆ, ಆದ್ರೆ ಮತ್ತೆ ಹೊಸದಾಗಿ ಮತ್ತೆ ಎಲ್ಲ ಗದ್ದೆಗೆ ಅನ್ನುವ ಹಾಗೆ ಆಗಿದೆ.
ಮತ್ತೆ ಗದ್ದೆಗೆ ಅನ್ನುವಾಗೆ ಆಗಿದೆ. Okay, thank you.
Thank you.
ನೋಡಿ ಎಲ್ರು ಇಲ್ಲಿ ಎಷ್ಟು ಹುಮ್ಮಸ್ಸಿನಿಂದ ಈ ಒಂದು ಭತ್ತವನ್ನು ಹೊಡಿತಾ ಇದ್ದಾರೆ. ಕೈ ಹಾಕುನ ಅಂತ ಬಂದ್ಬೇರಿ, ಬಾರಿ ಪೊರ್ಲು ಹಾಕೊಂಡ್ಲಿ ಅಕ್ಕನ ಹಾಕ್ಲು ಬರ. ಹೇಗೆ ಅಕ್ಕ, ನೀವು ಬಾರಿ ಗಂಗೂಬಾಯಿ ಆನಗಲ್ ಹಾಕ್ಬಿಟ್ಟಿದ್ರಿ ಬಟ್ಟೆ ಎಲ್ಲ ಹಾಕಿ?
ಇಲ್ಲ, ತುಂಬಾ ಎಂಜಾಯ್ ಮಾಡ್ತಿದ್ದೇವೆ, ಫುಲ್ ಎಂಜಾಯ್ ಆಗ್ತದೆ. ಫಸ್ಟ್ ಟೈಮ್ ಮಾಡ್ತಿರೋದು, ಮೊದಲು ಮನೇಲಿ ಮಾಡ್ತಿದ್ರು, ಬಟ್ ಇವಾಗ ಫಸ್ಟ್ ಟೈಮ್ ಮಾಡ್ತಿರೋದು.
ಫಸ್ಟ್ ಟೈಮ್ ಹೀಗೆ ಮಾಡ್ತಾ ಇದ್ರಿ.
ಹಾ, ಹೌದು ಹೌದು.
ಬಿಸಿಲೆಲ್ಲ ಬಾರಿ ಜೋರಿದೆಯಲ್ಲ, ಸಮಸ್ಯೆ ಇಲ್ಲ, ಇದು ಖುಷಿ ಆಗ್ತಾ ಇದೆ.
ಇಲ್ಲ.
ಕೃಷಿ ಖುಷಿ, ಕೃಷಿ ಖುಷಿ ಅನ್ನೋ ಅಕ್ಕ ಏನು ಏನು ಎಷ್ಟು ಹೊಡೆದ್ರಿ ನೀವು?
ಹಾ, ಹೌದು. ಆವಾಗಿಂತ ಹೊಡಿತಿದ್ದೇನೆ, ಆವಾಗಿಂತ ಹೊಡಿತಿದ್ದೇನೆ, ಸಾಕಾಯ್ತು, ಎನರ್ಜಿ ಸಾಕಾಯ್ತು.
ಬಾರಿ ಹೀಗೆ ಮೆಲ್ಲ ಹೊಡಿತಾ ಇದ್ರಿ, ಸ್ವಲ್ಪ ಜೋರಲ್ಲಿ ಹೊಡಿರಿ. ಸಾಕಾಯ್ತಾ? ಆಗದಿಂದ ಹೊಡೆದೊಡೆದು ಸಾಕಾಯ್ತು, ಈಗ
ಆವಾಗದಿಂದ ಸುಮ್ಮನೆ ಕುತ್ಕೊಳ್ಳದೆ ಇದ್ರಲ್ಲಿ ಎಂತ ತುಂಬಾ ತೊಡಗಿಸ್ಕೊಳ್ತಾ ಇದ್ದೇವೆ.
ತುಂಬಾ ತೊಡಗಿಸ್ಕೊಳ್ತಾ ಇದೆ ನೀ.
ನಮ್ಮ ಜೀವನದಲ್ಲಿ ಇಷ್ಟು ಅಂದ್ರೆ ಯಾವತ್ತಿಗೆ ಸಹ ನಮ್ಗೆ ಇಂಥ ಎಕ್ಸ್ಪೀರಿಯನ್ಸ್ ಸಿಗ್ಲಿಕ್ಕಿಲ್ಲ. ನಮ್ಮ ಒಳ್ಳೆ ಎಕ್ಸ್ಪೀರಿಯನ್ಸ್.
ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ, ಖುಷಿ ಆಗಿದೆ.
ನೋಡಿ ಇವ್ರು ನೋಡಿ ಬಾರಿ ಚಂದ ಕೃಷಿಕರ ರೀತಿಯೇ ಹೊಡೆದು ತಿರುಗಿಸಿ ತಿರುಗಿಸಿ ಹೊಡಿತಾ ಇದ್ದಾರೆ. ಎಲ್ಲಿ ಕಲ್ತ್ರಿ ಇದು ನೀವು?
ನಮ್ಮ ಮನೆಯಲ್ಲಿ ಕೃಷಿ ಮಾಡ್ತಾರೆ.
ಮಾಡ್ತೀರಾ? ನಿಮ್ಮ ಊರು ಯಾವುದು?
ನಮ್ಮ ವೇಣೂರು.
ವೇಣೂರಲ್ಲಿ ಕೃಷಿ ಮಾಡ್ತೀರಾ? ನಿಮ್ಮ ಮನೇಲಿ ಮಾಡ್ತೀರಾ?
ಮಾಡ್ತೇವೆ.
ಇದೆಲ್ಲ ಮಾಡ್ತೀರಾ ಮನೆಯಲ್ಲಿ? ಹೊಡಿತೀರಾ ಚಂದ? ಆಮೇಲೆ ಇದು ನೇಜಿ ನಾಟಿ ಅದು ಇದೆಲ್ಲ ಕಾರ್ಯ ಕೆಲಸಗಳು ಮಾಡ್ತೀರಿ?
ನೇಜಿ ನಾಟಿ ಮಾಡಲ್ಲ ಮನೆಯಲ್ಲಿ.
ಲಾಸ್ಟ್ ಟೈಮ್ ಇಲ್ಲಿ ಮಾಡಿದ್ರಲ್ಲ?
ಇಲ್ಲಿ ಮಾಡಿದ್ವಿ. ಸೊ ತುಂಬಾ ಖುಷಿ ಆಗ್ತಿದೆ. ಆಗ ಅವರೆಲ್ಲ ಹೇಳ್ತಿದ್ರು, ಹೋಗುವ ಹೋಗುವ, ಬೇಡ ಬೇಡ, ಇಲ್ಲಿ ಮಾಡುವ, ಮತ್ತೆ ಹೋಗುವ ಅಂತ.
ಖುಷಿ.
ಫುಲ್ ಖುಷಿ.
ಇಲ್ಲಿ ನೋಡಿ ಬಾಬಾ ಹುಡುಗರೆಲ್ಲ ಬಾರಿ ಕಷ್ಟಪಟ್ಟು ಹೊಡಿತಾ ಇದ್ದಾರೆ NSS ನವರು. ನೋಡಿ ಎಷ್ಟು ಚಂದ ನೋಡಿ, ಇವರು ಕರೆಕ್ಟ್ ಹೊಡಿತಾ ಇದ್ದಾರೆ. ತಿರುಗಿಸಿ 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 ಹೊಡಿಬೇಕಲ್ವಾ? ತಿರುಗಿಸಿ ತಿರುಗಿಸಿ ಹೊಡೆದಾಗ ಏನಾಗುತ್ತೆ?
ಒಂದೊಂದು ಭತ್ತದ ಸಹ ಬಿಡ್ತದೆ.
ಬಿಡ್ತದೆ. ನೋಡಿ ಸುಮ್ನೆ ಹೊಡಿಯುವುದಲ್ಲ, ತಿರುಗಿಸಿ ತಿರುಗಿಸಿ ಹೊಡಿಬೇಕದು.
ಒಂದೊಂದು ಅಗಲು ಸಿಗಬೇಕು ಅಂತ ಹೇಳಿದ್ರು ಇದು ತುಂಬಾ ಪ್ರಾಮುಖ್ಯತೆ ಬರ್ತದೆ.
ಹೌದು, ಎಷ್ಟು ಕಷ್ಟ ಇದೆ ಅಂತ ಈಗ ಗೊತ್ತಾಗ್ತದೆ ನೋಡಿ. ಧೂಳಿದೆ, ಹೊಡಿಲಿಕ್ಕೆ ಕಷ್ಟ ಇದೆ, ಬಿಸಿಲಿದೆ, ಎಲ್ಲ ಇದ್ರೂ ಕೂಡ ರೈತ ಕಷ್ಟಪಟ್ಟು ದುಡಿತಾನೆ. ಯಾಕೋಸ್ಕರ ಅಂತ ಹೇಳಿದ್ರೆ ಅವನಿಗೆ ಲಾಭಕ್ಕೋಸ್ಕರ ಅಲ್ಲ. ರೈತ ಹೇಳಿದ್ರೆ ಭಾರತದ ಬೆನ್ನೆಲುಬು. ಈ ಭಾರತ ರೈತರಿಂದ ಇರೋದು. ರೈತರಿದ್ರೇನೆ ಭಾರತ, ನಾವು ಜನರು ಎಲ್ಲರೂ ಕೂಡ ಚೆನ್ನಾಗಿ ನೆಮ್ಮದಿಯಿಂದ ಇರ್ಬೋದು.
ಪ್ರಪಂಚದಲ್ಲಿ ನಿಸ್ವಾರ್ಥ ಸೇವೆಗೈತಾರೆ ಅಂದ್ರೆ ರೈತರು ಮಾತ್ರ.
ನೋಡಿ, ಅದು ಒಳ್ಳೆ ಮಾತನ್ನ ಹೇಳಿದ್ದಾರೆ, ಒಂದು ತೂಕದ ಮಾತು. ರೈತರು ಮಾತ್ರ ನಿಸ್ವಾರ್ಥ ಸೇವೆ, ಅದಕ್ಕೆ ಜಾಸ್ತಿ ಲಾಭ ಸಿಗೋದಿಲ್ಲ. ಆದ್ರೂ ಕೂಡ ರೈತರು ಬೆಳಿಬೇಕು. ಜೈ ಜವಾನ್ ಜೈ ಕಿಸಾನ್ ಮತ್ತೆ ಹೇಳ್ತಾ ಇದೀನಿ ನೋಡಿ. ನಮ್ಮ ಲೇಡೀಸ್ ಎಲ್ಲ ಬಾರಿ ಹೊಡಿತಾ ಇದೆ. ಮತ್ತೊಬ್ರು ಇದ್ದಾರೆ ಇಲ್ಲಿ ನಮ್ಮ ಪಕ್ಕದಲ್ಲಿ.
ಒಡಿಶಾ.
ಈ ಒಡಿಸಿ ನೈ ಮಾಲೂಮ್ ಮೇರೆ ಹಿಂದಿ ಆತೆ है. मारा है, कितना मारा आपने?
ओ मार दिया होगा, 100 मार दिया होगा।
हाँ, बहुत मार दिया।
हाँ, 100।
हाँ, 100, 100, 100 मार दिया है।
हाँ। हाँ।
सच में?
सच में।
बहुत अच्छा होता है आपको?
अच्छा लगता है, हाँ, बहुत खुशी लगता है।
खुशी रहता है। तो आपका गांव में खेत में करता है सब?
हाँ, खेत में यही चलता है उड़ीसा में।
यही चलता है।
हाँ।
बहुत किया है उधर।
हाँ, बहुत किया है।
एक्सपीरियंस है आपको?
हाँ, एक्सपीरियंस है।
तो एक बार मारो देखेंगे हम. हाँ, वही है. अच्छा ನೋಡಿ, ಇಲ್ಲಿ ಒರಿಸ್ಸಾದಿಂದ ಬಂದಿದ್ದಾರೆ ನಮ್ಮ ಉಜಿರೆಯಲ್ಲಿ ಇರುವವರು. ಬಂದು ಸ್ವಲ್ಪ ಕೃಷಿ ಮಾಡಬೇಕು ಅಂತ ಖುಷಿಯಿಂದ ಬಂದಿದ್ದಾರೆ. ಮೊನ್ನೆ ಕೂಡ ಇದ್ರು ಅವರು. ನೋಡಿ ಹೊಡಿತಾ ಇದ್ದಾರೆ ನೋಡಿ, ಹಿಂಗೆ ತಿರುಗಿಸಿ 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 ಹೊಡೆದಾಗ ಪ್ರತಿ ಒಂದು ಇದರ ಬೀಜ ಹೊರಗೆ ಬರುತ್ತೆ. ಲೇಡೀಸ್ ಮಾತ್ರ ಇದ್ದಾರೆ ಈಗ ಇಲ್ಲಿ. ಎಂಚ ಆಕ್ಯಾರ ಕೈ ಪೂರ ಖುಷಿ ಉಂಡ? ಕೈ ಕೊಯ್ಯರು ಕೈ ಹಾಕ್ಯಾರ ಮುಲ್ಪ ಆವತ್ತದು ಎಂಚ ಒಂದುಂಡು?
ಎಂಕ್ಲೆ ಖುಷಿ.
ಖುಷಿ ಉಂಡ? ಅಪ್ಪೆ ದಾದಣ್ಣ ಪದ ಉಂಡ ನೆಕ್ಕು ಪೂರ ಕೈ ಹಾಕುನಾಗ ಪದ ಉಂಡ? ಇಜ್ಜಿ ಇಜ್ಜಿ, ಕೈ ಹಾಕನಾಗ ಪದ ಇಜ್ಜಿ.
ನೇಜಿ ನಟ್ನಾಗ.
ನೇಜಿ ನಟ್ನಾಗ ಮಾತ್ರ ಹಾಕದ ಪೂರ ಏಪ ಇಲ್ಲಡು ಪೂರ ದುಮ್ಮು ಪೂರ ಕೋರಿ ಸಾರು ಪೂರ ಮಲ್ದ ತಿನ್ಪುಣ ಅದ.
ಗಮ್ಮತ್ತು.
ಗಮ್ಮತ್ತು ಮಲ್ಪುಣ ಪೂರ ಎಲ್ಲ ಏರು ಪೂರ ಕೈ ಹಾಕರವರ ಬೇರೆ ಕೊಯ್ ಕೊಯ್ದು ಅಕ್ಲೆ ಪೂರ ಗಮ್ಮತ್ತು.
ಆ ಕಂಟೆಗ್ ದುಂಬುಲ ಬತ್ತೋಯ್ತ ಕೇಕ್ ಪೂರ.
ಅಪಗ?
ಅಪಗ ದುಂಬುಲ ಪಯ್ಯರ ನೇಜಿಗೆ ಪೂರ.
ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಅದ. ದಾಯ ಪಂಡ ಇಂಚಿತ್ನ ಕಾರ್ಯಕ್ರಮ ಯಾನ್ ಎಕಡೆ ಪಂಡೆ ಡಿಜೆ ಆಪುಂಡು, ಡ್ಯಾನ್ಸ್ ಆಪುಂಡು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಪುಂಡು. ಅಂಡ ಇಂಚಿತ್ನ ಕಾರ್ಯಕ್ರಮ ಫಸ್ಟ್ ಟೈಮ್ ಆಪುಂಡು. ತುಲೆ ನೇಜಿ ಏತ್ ಪೊರ್ಲುದ ನೇಜಿ ಮೂಲು ಬಾಯ್ ತೋಜುಂದುಲೆ. ಒಂದು ಭತ್ತ, ಇದನ್ನು ಹೇಳಿದ್ರೆ ಭತ್ತ ಅಂತ ಹೇಳಿದೀನಿ. ಎಷ್ಟು ಚೆನ್ನಾಗಿದೆ ಅದನ್ನ ಗುಡಿಸಿ ಬಾರಿ ನೀಟಾಗಿ ಮಾಡ್ತಾ ಇದ್ದಾರೆ. ಕೈ ಕೊಯ್ದಾಂಡು ಪಿರ ಕೈ ಹಾಕು ನಂಚಿತ್ತ ಬೇಲೆ ಮೂಲ ಆವೊಂದುಂಡು. ಬಾರಿ ಪೊರ್ಲುಡು ಕೈ ಹಾಕೊಂದುಲ್ಲೇರೆ. ಯಾನ್ಲ ಒಂಜಿ ರಡ್ಡ್ ಕೈ ಹಾಕರ ತೂಕ ದಂಚ ಒಂದು ಹಾಕಿನವ ಹಾಕಿನವ ಒಂದು ಹಾಕದಾಂಡ ನಾನು ಆಕಾರ ಇಪ್ಪುನ ಉಂಡು. ಆಕಾರ ಇಪ್ಪುನ ಒಂಜಿ ಕೈ ಕೊರ್ಲೆ ಅಕ್ಕ, ಒಂಜಿ ಕೈ ಕೊರ್ಲೆ ತೂಕ. ಪೂರ ಅಕ್ಕನ ಕೋಟಿಗೆ ಸೇರೊಂದು ಒಂಜಿ ಕೈ ಕೊಯ್ನಂಚಿ ಕೈ ಹಾಕುನ ಬೇರೆ ಮಲ್ಪುಗ.
ಒಂದು ಕೈಗೆ ಹಾ. ಎಂಚ ಎಂಚ ಹಾಕುನ ಎಂಚ ಬನ್ಲೆ ಅಕ್ಕ ಎಂಚ ಎಂಚ ತುಲೆ ತಿರ್ಗಿ ಅವಡು ತಿರ್ಗಿ ಅವಡು ಅಲೆ ಆರೆ ಪಾಟೆ ಆರೆ ಪಾಟೆ ಎಂಚ ಹಾಕೊಡು ಪಾಡೆ. ಅಯ್ಯೋ ಅರೆ ಹಾಕ್ಲೆ ಪಾಡೆ ಪಾಡೆ. ಪೂರ ಒಂಜಿಲ ಒರಿಯುಜ ಒರಿದು ನಾನು ಕೊಟ್ಟು ಒರಿಯೋಡು ಎಡ್ಡೆಲ್ಲ ಪೂರ ಇಲ್ಲೇ ಮೂಲ ತಿರ್ತಿರು ಬಾರ ಆತಂದ್ರೆ ಬಾರಿ ಖುಷಿ ಆಗ್ಬಿಡಿ.
ಕೊಟ್ಟು
ಈ ಪೊಂಜವನಾಕ್ಲು ಪೂರ ಉಂಟದ ಬಾರಿ ಎಡ್ಡೆ ಉಳ್ಳೆ ನಮ್ಮನ ಊರ್ ದಾಕ್ಲು ಪೂರ ಬಾರಿ ಎಡ್ಡೆ ಉಳ್ಳೆ ಬಾರಿ ಶೋಕ್ ಉಡ್ಲಾಗದೆ ಬಾರಿ ಪೊರ್ಲುಡ ಮೂರು ರಾಶಿ ರಾಶಿ ಆದ್ರೆ ನೆತ್ತ ಪುದರ್ದ ಅಕ್ಕ ನೆತ್ತ ಪುದರ್ ದಾದ ಒಂದು ನೆಕ್ಕೆ ಪಡಿ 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 ಟಾಗುನದ ಒಂದು ದುಂಬುದ ಪಿರಾಕಿದ.
ಬಾರಿ ಖುಷಿ ಆಪುನ ಮಾಂತನೊಟ್ಟಿಗೆ ಹಾಕದ ಅಂದ್ ಗೊತ್ತೇ ಆಪುಜಿ ದೊಂಬು ಪುರ ಬಾರಿ ಖುಷಿ ಆವೊಂದುಂಡು.
ಅದೇ. ಬಾರಿ ಖುಷಿ ಆವೊಂದುಂಡು. ಬಾರಿ ಪೊರ್ಲುಡು ಹಾಕೊಂದಿಲ್ಲ ಮಾರೆ ಎಂಚಿನ ಪನ್ಪೆರ್ ದಾದ ಒಂದು ಮುಟ್ಟಾಳೆ ದೀ ಒಂದು ಅಂಚಿ ಗುಂಡು ಕಟ್ಟೊಂದು ಅಕ್ಕ ಹಾಕೋನ ಶೈಲಿದಿಲ್ಲ. ಈ ಜವನೆ ಅಂತ ಬಾರಿ ಪೊರ್ಲುಡು ಹಾಕೊಂದಿಲ್ಲ ಅಣ್ಣ ಹಾಕ್ಲೆ ಫೈನ್ ರೈಟ್ ಅಲ್ಲೇ ಒಂದು ಚೂರು ಡಿಫ್ರೆಂಟ್ ಆದ ಹಾಕೊಂದಿಲ್ಲ ರೀ. ಎಂಚವು ಅವೆಂಚ
ಚೈಲ್ಡ್ಹುಡ್ ಅಂದ
ಅಂಚ ಸುಲಭ ಇದೆ ರಮಕ್ಕ ಅಕ್ಕ ಹಾಕ್ಲೆ ಅಕ್ಕ ಎಂಚ ಹಾಕೋದು ಆನೆ ಮತ್ತೆ ದಾದ ಪಂಡ್ರೆ ಹಾಕನಾಗ ಹಾಕನಾಗ ದಾದ ಪಂಡ್ರೆ ಹಾ ಹಾ ಆ ಒಲ್ಪಣ ಕಟ್ಟು ಬಿಚ್ಚಿನ ಬೀರ ಕಟ್ಟನು ಬೀರ ಕಟ್ಟರು ಬೀರ ಹಾಕು ಪೂರ ಪೋಪನ ಊಟ ಹಾಕು ನಾವು ಪೋಯಿಂಡ ಎಂಚ ಗೊತ್ತಾಗ್ಬಿಡು ಪೂರ ತಿರ್ತು ಬೂರ್ತು ಒಂದು ಗೊತ್ತಾಗ್ಬಿಡು.
ನಗ್ನಾಗ ಮಾಂತ ಗೊತ್ತಾಗ್ತದೆ. ಅಲ್ಲೇ ಫೋನ್ ಆಗ್ತವ.
ಪೂರ ತಗೊಂಡು ಹಾಕ್ಲೆ ನೋಡು ಅದೇ
ಅಲ್ಲೇ ಪೂರ ಫೋನ್.
ಒಟ್ಟಾಸಿ ಹಾಕುದಲ್ಲ ಬಾರಿ ಪೊರ್ಲು ಕಟ್ಟಿ ಹಾಕೊಂಡಿಲ್ಲ.
ಅಂದ್
ಬೇರೆ ಕೀರ್ತಿ ಚಿಕ್ಕದಾದರೂ ಮೂರ್ ತೋಟದ ಮಲ್ಲ ಮಲ್ಲ ಬತ್ತಂದು ಹಾಕುವೇರು ಮುಟ್ಟಾಳೆಲ್ಲ ದೀತೇರೆ ಅಡೆಗೆ ಒಂದು ಆಡ್ತಾರೆ ಇಂಚ ಪೂರ ಪಾಡ್ನ ಒಂದು ದಾಯ ಕಟ್ಟನು ಧೂಳು ಧೂಳು ಹಾಕುನ ಧೂಳು ಹಾಕು ಮೋನೆ ಊರು ಹಾಕುನದ ಒಂದಿನ ಕೈ ಮಲ್ತು ಚೆಪ್ಪಡವ ಅಂದ್ರೆ ಅದೇ ಬಾರಿ ಬಂಗದ ಬಂಗದ ಬೇಲೆ.
ಮೋನೆಗೆ ಪೂರ. ಎಂಕ್ಲೆ ಬಂಗ ಇಜ್ಜಣ್ಣ ಕಂಡ ಉಂಟು.
ಕಂಡ ಉಂಡು ಬಾರಿ ಬೇರೆ ಅಂತ ಬೇರೆ ಅಂತ ಹಾಕು.
ಎಂಕ್ಲೆ ದೊಂಬುಡೆ.
ದೊಂಬುಡಿ ದೊಂಬುಡಿತ್ತಿನ ಬಾರಿ ಎಡ್ಡೆ ಆರೋಗ್ಯಗಳೆಡ್ಡೆ ಪೂರ ಎಗ್ಲೆಡ್ಡೆ ಅಂಚಾದ್ರೆ ನಮ್ಮ ದೊಂಬುಡೆ ಒಂದು ಬೇಲೆ ಅಂತ ಇಲ್ಲ ಈ ಅಕ್ಕದಲ್ಲಿ ಬಾರಿ ಶೋಕಡೆ ಬಾರಿ ಪೊರ್ಲುಡುದಲೆ ಪೂರ ಸೈಡ್ ಸೈಡ್ ಸೇರ್ಸ ಅಂದಿಲ್ಲ ಎಂಕ್ಲಿಂಚ ನರ್ತನ ಮಾತ್ರ ದೊಂಕು ಇರಾರ್ಬೇಕು ಎಂಕ್ಲೆ ಒಟ್ಟಿಗೆ ಬಾರಿ ಶೋಕಡೆ ಒಂದಾದ ವಿಷಯ ದಾದ ಮಲ್ತುಂದಾರೆ.
ಎಂಕಲ್ನ ಇಲ್ಲ ನಾಟಿ ಉಂಟು ವೈದ್ಯ.
ಅಂಚಾದ್ರೆ ಅದು ಇಂದು ದಾದ ನೂಪಿನ ಅಂಚ ಕಜವು ಪೂರ ಸೈಡ್ ಮಾಡ್ನ ಆ ಬಾರು ಮಾತ್ರ ಒಂಜಿ ಸೈಡ್ ಬಂತು.
ಅಂದದು. ಅಂದದು ಅವು ಕ್ಲೀನ್ ಆವಡತ ಅಂಚ ಎಂಕಲ್ನ ಇಲ್ಲ ಊರು ಎಲ್ಲ ನಾಟಿ ವೈದ್ಯ ಉಂಟು ಅಂಚಾದಾರ ಎಂಕ್ ಗೊತ್ತು ನನ್ನ ಎನ್ನ ಜೋಕ್ಲೆಗ್ಲ ಸೋಕು ಬರಡ ಎಂಕ್ಲ ಉದ್ದೇಶ.
ಒಂಜಿ ಸೈಡ್ ಇರ್ದು ಬಾರದ ಮೂಲ ಹಾಕುನಂಚಿತ ಬೇಲೆ ಒಂದುಂಡು. ನನ್ನ ಸೈಡ್ ನಮ್ಮನ ಗುರಿಕಾರ ಮೂಲ ಉಲ್ಲೇರಿ ಬದುಕು ಕಟ್ಟಡ ಬಂದಿದ್ದ ಗುರಿಕಾರ ಬಾರಿ ಎಡ್ಡನ್ನ ಕಾರ್ಯಕ್ರಮ ಮಲ್ದರು ಭತ್ತ ಕಟಾವು ಮಲ್ತರಿ ನೇಜಿ ಕಟ್ ಮಲ್ತ್ ಬತ್ತದ ಮೂಲು ಹಾಕೊಂದುಲ್ಲೇರು ದಾದ ಪನ್ಪರು?
ಖಂಡಿತವಾದ ಎಂಕ್ ಬಾರಿ ಖುಷಿ ಉಂಟು. ಯಾಕಂಡ ಎನ್ನೊಂಜಿ ಆಲೋಚನೆ ಇತ್ತು, ಬದುಕಟ್ಟಣ ತಂಡದ ಮುಖಾಂತರ ಯುವ ಜನತೆನ ಐಟ್ಲ ನಮ್ಮ ಬೆಳ್ತಂಗಡಿ ತಾಲೂಕದ ಏರು ಕಾಲೇಜ್ ಇಪ್ಪುನ ವಿದ್ಯಾರ್ಥಿಗಳು, SDM college ವಿದ್ಯಾರ್ಥಿಗಳೆಲ್ಲ ತಂದು ಈ ಒಂಜಿ ಕಾರ್ಯ ಮಲ್ಪೊಡು ಎನ್ನೊಂಜಿ ಕನಸಿತ್ತು. ನಾನು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಎಲ್ಲ ಮಾತೃಶ್ರೀ ಹೇಮಾವತಿ ಹೆಗ್ಡೆ ಎಲ್ಲ ಈ ಪ್ರಸ್ತಾವವನ್ನು ದೀನ ಬೆಟ್ಟಿಗೆ ಆರು ಅಕಲ್ನ ಕಂಡ ಮೂಲು ನಮ್ಮ ಅನಂತೋಡಿದಲ್ಪ ಬೆಳಲ್ದಲ್ಪ ಒಂಜಿ ಕಂಡ ಒಂದು ವಂಡಿರು. ಅಕಲ್ನ ಮಾರ್ಗದರ್ಶನ ಈ ಕಾರ್ಯನೇ ನಾನು ತೊಡಗಿಸಿಕೊಂಡಿದ್ದೆ. ಎಂಕಲೆಗ್ ಪೂರ್ಣ ರೀತಿಯ ಸಹಕಾರ ಕೊರ್ನಕಲು SDM college ವಿದ್ಯಾರ್ಥಿಗಳು ಬೊಕ್ಕ ಇಡೀ ಶಿಕ್ಷಣ ಸಂಸ್ಥೆದ ಟ್ರಸ್ಟ್ದ ಅಧ್ಯಕ್ಷರು ಪೂರ ಐಕ್ ಸಹಕಾರ ಕೊಡ್ತೇವೆ. ಅಂಚ ಈ ಕಾರ್ಯ ನಂಗೆ ಬಾರಿ ಪೊರ್ಲುಡು ಎಂಕ್ ಮಲ್ಪರ ಅಂಡ್ ದಾಂಡ ಜೋಕುಲೆನ್ ಬೀಜ ಬಿತ್ತನೆ ಬತ್ತು ಬೊಕ್ಕ ನೇಜಿ ನಾಟಿ ಮಲ್ತು ಕೈ ಕೊಯ್ನೆಟ ಜೋಕುಲೆನ್ ಒಟ್ಟಿಗೆ ದೀವೊಂದಿತ್ತೆ. ಬೊಕ್ಕ ಮುಲ್ತ ಅನಂತೋಡಿದ ಈ ಭಾಗದ ಏರು ಹಿರಿಯಕುಲು ಐಕ್ ಬೋಡಪ್ಪನ ಮಾರ್ಗದರ್ಶನ ಕೊರಿಯರ್ ಎಂಕ್ಲೆ. ಪಂಡ ಎಂಚ ಕೈ ಪಂಡ ಎಂಚ ನೇಜಿನ ನಾಟಿ ಎಂಚ ಮಲ್ಪೊಡು, ಬೀಜ ಬಿತ್ತನೆ ಎಂಚ ಮಲ್ಪೊಡು, ಕೃಷಿತ ಬಗ್ಗೆ ಎಂಚಿನ ಮಾಹಿತಿ ಉಂಡು ಅಕಲು ಕೊರಿಯರ್. ಅಕಲು ಕೊರ್ನೆಡ್ದಾರ ಎಂಕಲ ಜೋಕುಲೆನ್ ದೆತ್ತೊಂದು ಈ ಬಾ ಎಡ್ಡೆ ಕಾರ್ಯ ಮಲ್ಪರೆ ಅವಲ ಈ ಒಂಜಿ ದೇವಸ್ಥಾನ ಜಾಗಡ್ ಅಂಗನಡು ಮಲ್ಪರೆ ಎಂಕೊಂಜಿ ದೇವರ ಅವಕಾಶ ಕೊಡ್ತಾರೆ. ನಾನು ಭಾರಿ ಖುಷಿ ಪಡತ್ತೆ.
ಈಗ 1000 ಜೋಕುಲು ಸೇರಿ ಜನಕ್ಕಲು ಪೂರ ಅದ ಯುವ ಜನತೆ ಎಲ್ಲ ಹಿರಿಯರ್ ನಕಲಾಕ್ಲಿಕ್ಕೆ ಸಪೋರ್ಟ್ ಮಾಡ್ತಾರೆ. 1000 ಜನ ಸೇರಿ.
1000 ಜನ ಏಕಕಾಲಡ್ ಮಲ್ತನ 1000 ಮಿಕ್ಕಿ ಜನ ಸೇರ್ದಿರು. ಸೇರ್ದು ಪಣ ಮಾತೆರೆಗಳ ಕೊಯ್ಯರಾಯ್ಜಿ ಪಣ ಐಟ್ ಕಂಡಡ ಲೆಕ್ಕ ಜನ ಉಂಪುಣ ಅಂಡ ಏಕಕಾಲಡ್ ಒಂಜಿ ಗಂಟೆಡ್ ಪೂರ ಐಟ್ ನಾಲ್ಕು ಕಂಡ 4.5 ಎಕರೆ ಇತ್ತನಂಚಿನ ಕಂಡಡಿತನ ಎಂಜಿನ ಭತ್ತ ಕಟಾವುಂಡು ಐನ ಪೂರ ಏಕಕಾಲಡ್ ಕೈ ಕೊಯ್ಪಣ ಬೇಲೆ ಎಂಕಲ್ ಮಲ್ತ.
ಎಂಚ ಒಂದು ವ್ಯವಸ್ಥಿತವಾದ ಮೋಹನ್ರ ಕಾರ್ಯಕ್ರಮವನ್ನು ಭಾರಿ ವ್ಯವಸ್ಥಿತವಾದ ಆಪುಂಡು. ಇದು ಒಂಜೇ ಒಂಜಿ ಮಿಸ್ಟೇಕ್ ಇಜ್ಜಿ, ಓಲ್ಲ ಮಿಸ್ಟೇಕ್ ಇಜ್ಜಿ. ಪೂರ ಕೋಪನ ಬರ್ತದೆ, ಕಟಾವು ಮಲ್ಪುನ ಬರ್ತದೆ, ಮೂಲ ಬರ್ತದೆ, ಕೈ ಹಾಕುನ ಮುಟ್ಟ ಭಾರಿ ವ್ಯವಸ್ಥಿತವಾದ.
ಖಂಡಿತವಾದ ಒಂದಕ್ಕೆ ಪೂರ್ಣ ರೀತಿಯ ಸಹಕಾರ ಕೊಡ್ತೇವೆ. ಮುಲ್ತ ಅನಂತೋಡಿದ ವ್ಯವಸ್ಥಾಪನಾ ಸಮಿತಿದ ಇಡೀ ಅಧ್ಯಕ್ಷರನ್ನ ಶ್ರೀನಿವಾಸ ಗೌಡ್ರ ರಿಪೇರು, ಬೊಕ್ಕ ಮುಲ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ವಿದ್ಯಾ ಶ್ರೀನಿವಾಸ ಗೌಡ್ರ ರಿಪೇರು, ಅಂಚ ಬೊಕ್ಕ ಮೂಲು ಸುಮಾರು ಜನ ಹಿರಿಯರ ಅನಂತೋಡಿದ ಅಕಲು ಪೂರ ಅಕಲ ಮಾರ್ಗದರ್ಶನ ಒಂದು ಯಶಸ್ವಿ ಆಪಣ ಮಾಡಿ ಖಂಡಿತವಾದ ಹೆಂಗ ಖುಷಿ ಉಂಟು. ದೇಪಂಡ ಇಂಚಿನ ಒಂಜಿ ಜಾಗರೆ ಮಲ್ಪರೆ ದೇವರೆಂಕ ಅವಕಾಶ ಕೊಡ್ತೇವೆ. ಅಂಚ ಬರ್ಪೇರ್ ಸಲ ಮಲ್ಪಣ ಪನ್ಪಣ ಆಲೋಚನೆ ಉಂಟು. ನಮ್ಮ ಒಟ್ಟಿಗೆ ಹಿರಿಯರು ಆರು ಪೂರ್ಣ ಪಂತೇರು ಬರ್ಪೇರ್ ಸಲ ನಾನಾಡು ಇನ್ನೆರಡು ಆತು ಜಾಸ್ತಿ ಬುಳೆ ಕೊರಲಿ ಪಂಡ ಈ ಸರ್ತಿ ಒಂಚೂರು ಸುಮಾರು ವರ್ಷ ಕಂಡ ಅವು ಪಡಿಲು ಬುಡ್ದಿತ್ತು. ಅಂಚಾದು ಈ ಸರ್ತಿ ಮಲ್ಪಣಗಂತೆ ಬುಳೆ ಕಮ್ಮಿ ಆಂಡು ಬರ್ಪೇರ್ ಸಹ ಒಂದೆರಡು ಜಾಸ್ತಿ ಬುಳೆ ದೆಪ್ಪಾದ ಕೊರ್ಪೆಂದು ಹಿರಿಯರು ಇಂಕ ಭರವಸೆ ಕೊಡ್ತಾರೆ. ಅಂಚ ಮುಕ್ಕುಲ್ನ ಪೂರ ಮಾರ್ಗದರ್ಶನ ಮತ್ತು ಹಿರಿಯರು ಇಂಚಿನ ಎಂಗ್ಲ ಒಟ್ಟು ಇತ್ತಿನ ಹೇಳಿದ್ರ ಒಂದೊಂದು ಯಶಸ್ವಿ ಕಾರ್ಯಕ್ರಮ ಆಪಣ ಮಾಡ್ಬೇಕು. ನಾನು ಭಾರಿ ಖುಷಿ ಪಡುತ್ತೇನೆ.
ನನ್ನ ವರ್ಷ ಪಿರ ಕಂಟಿನ್ಯೂ ಮಲ್ಪುಗ ಅದೇ ಮುಂದುವರಿಸಾಗ.
ಅಲ್ಲ, ಭಾರಿ ಇಂಟ್ರೆಸ್ಟ್ ಇಲ್ಲ ಬರ್ಪೇರ್ ಸಹ ಮಲ್ಪೋಡು.
ಅಂದ್ರೆ ತಾವು ದೇವನ ಸರ್ ಇದು ಎಂಕೆಲ್ಲ ಬೇಗ ನನ್ನ ನಡ್ಪುರ ಮತ್ತೆ ಲೇಟ್ ಆವು. ಲೇಟ್ ಆದ ಕಡೆಗೆ ಮಾತ ಅನುಕೂಲ ಆಪುಂಡು. ಆರು ದಾಯ ಸಾಕು ಸೇರು ದಾಯ ಮತ್ತೆ ಗೊತ್ತಿಲ್ಲ. ಕಾಲೇಜ್ ಹೋಗಿ ಮಲ್ತು ನಾವು ಸರ್ ಸರ್ ಕಾಲೇಜ್ ಮಲ್ತು ಅಂತ ಬರ್ಪೇರ್ದು ಟೈಮಿಗೆ ನಡ್ಪೋದು, ಟೈಮಿಗೆ ಮಲ್ಪೋದು. ಐತಾರ ಒಂದು ತೀರ್ದು ಎಡ್ಡೆ ದಿನ ಊದು ಶಾಲೆ ರಜೆ ಪೂರ್ಣ ಆ ಟೈಮ್ ಮಲ್ಪೋದು.
ಪ್ರತಿ ವರ್ಷ ಪಿರ 5 ಎಕರೆ
ಬಾರಿ ಶೋಕ ಆವಡು.
ಜಾಸ್ತಿ ಆವಡು.
ಜನಕ್ಕೂ ಸೇರ್ಬೇರೆ, ಸೇರಿ ಒರ್ಮೆಲ್ಲ ಬೇರೆ ಬೇರೆ ಅದೇ ತೊಂದರೆ ಹೌದು.
ನೋಡಿ, ಮುಂದಿನ ವರ್ಷ ಕೂಡ ಈ ಒಂದು ಭತ್ತ ನೇಜಿ ನಾಟಿ ಕಾರ್ಯಕ್ರಮ ನಡೆಯುತ್ತೆ. ಭತ್ತ ಕಟಾವು ಅಂದ್ರೆ ಭತ್ತದ ಕೃಷಿ ಮತ್ತೆ ನಡೆಯುತ್ತೆ. ಬರೀ ಒಂದು ಕಡೆ ಈ ಕಡೆ ಕೈ ಹೊಡೆಯುವ ಅಂದ್ರೆ ಭತ್ತ ಹೊಡೆಯುವ ಕೆಲಸ ಆದ್ರೆ ಇಲ್ಲೆಲ್ಲ ಸಾಲಾಗಿ ಊಟಕ್ಕೆ ನಿಂತಿದ್ದಾರೆ. ಊಟದ ವ್ಯವಸ್ಥೆ ಕೂಡ ಇದೆ. ನಮ್ಮ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ ನೇಜಿ ನಾಟಿ ಮತ್ತೆ ಈ ನೇಜಿಯ ಕಟಾವು ಏನಿದೆ, ನೇಜಿ ಕಟಾವು ಮಾಡಿದ ನಂತರ ಊಟದ ವ್ಯವಸ್ಥೆ ಇರುತ್ತೆ. ಭಾರಿ ಏನು ಚಿಕನ್ ಪದಾರ್ಥ ಎಲ್ಲ ಇರ್ತದೆ. ಎಲ್ಲ ಊರವರು ಸೇರ್ಕೊಂಡು ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರೆ. ನೋಡಿ, ನಮ್ಮ ರೈಡಿಂಗ್ ಜೋಡಿಗಳು ಬೆಳಿಗ್ಗೆಯಿಂದ ಬಂದಿದ್ದಾರೆ. ರೈಡಿಂಗ್ ಜೋಡಿಗಳು ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಎಲ್ಲ ಕೃಷಿಯೂ ಮಾಡಿದ್ರು, ವಿಡಿಯೋನೂ ಮಾಡಿದ್ರು. ಏನ್ ಅನಿಸ್ತಾ ಇದೆ?
ತುಂಬಾ ಬಿಸಿಲುಂಟು, ತುಂಬಾ ಎಲ್ಲರೂ ದಣಿದಿದ್ದಾರೆ, ಎಲ್ಲ ನೀರು ಕುಡ್ದೆ ಸಾಕಾಯ್ತು. ಅದೇ ರೀತಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೋಡಿ, ಎರಡು ಬಟ್ಲು ರೈಡಿಂಗ್ ಜೋಡಿಗಳಿಗೆ. ಹೌದು, ಜೋಡಿಗಳಿಗೆ. ರೈಡರ್ ಇಲ್ಲಿದ್ದಾನೆ, ಜೋಡಿ ಎಲ್ಲಿದ್ದಾರೆ ನೋಡಿ, ವಿಡಿಯೋ ಮಾಡ್ತಿದ್ದಾರೆ. ಹಾಗೆ ಎರಡು ಬಟ್ಲು ಇಟ್ಕೊಂಡಿದ್ದೇನೆ. ನೀವು ಸಹ ಆದಷ್ಟು ಬೇಗ ಊಟ ಮಾಡಿ.
ಮಾಡ್ಬೇಕು ಈಗ, ಜೋರು ಹಸಿವಾಗ್ತಾ ಉಂಟು. ಬಾರಿ ಹೊಡೆದು ಹಸಿವಾಗ್ತಾ ಇದೆಯಾ? ಟಯರ್ಡ್ ಸುಸ್ತಾಗಿ ಹೋಗಿದ್ದೀರಾ? ಸುಸ್ತಿಲ್ಲ, ಖುಷಿ ಇದೆ, ಪ್ರೀತಿ ಇದೆ ಅಲ್ವಾ ಕೃಷಿ ಮೇಲೆ? ನೋಡಿ, ಎಲ್ಲ ಲೈನ್ಗೆ ನಿಂತಿದ್ದಾರೆ. ಒಂದ್ ಕಡೆ ಸ್ವಲ್ಪ ಹುಡುಗರೆಲ್ಲ ಕುತ್ಕೊಂಡಿದ್ದಾರೆ. ನೋಡಿ, ಹುಡುಗರೆಲ್ಲ ಪಾಪ ಸುಸ್ತಾಗಿ ಹೋಗಿದ್ದಾರೆ. ಅಣ್ಣ, ಎಂಚ ಒಂಚೂರು ಒಣಸ್ ಮಲ್ತಾರೆ ಎಡ್ಡೆ ಅವ ಅಂದತೆ. ಅಲಕ್ಕ ದುಂಬು ಪೂರ ನಿಕ್ಲ ಇಲ್ಲಡ ಪೂರ ಕೈ ಪೂರ ಮಲ್ತೊಂದಿತ್ತಾರತ ಬಾರಿ ಪೊರ್ಲುಡು.
ಅವು ಕಾಲ ಕೆಲವು ಟೈಮ್ ಉಂಟು. ಇತ್ತೆ ಪೂರ ಐನೆ ಕಂಡ ಪೂರ ಮಲ್ಪಂದೆ ಬಾಕಿ ಅದು ಬಿದೆ ಬೇಲೆ ಹೋದು.
ಪೂರ ತೋಟ ಇತ್ತೆ ಇತ್ತೆ ಮಲ್ಪರ ಎಂಚ ಒಂದುಂಡು ಇತ್ತೆ?
ಬಾರಿ ಖುಷಿ ಆವೊಂದುಂಡು.
ಬಾರಿ ಶೋಕದ ಕಾರ್ಯಕ್ರಮ, ಬಾರಿ ಪೊರ್ಲಾದ ಜನಲ ಸೇರ್ಸದು ಅಚ್ಚುಕಟ್ಟಾದ ಒಂಜಿ ಮಲ್ತಿದ್ರು ಶಿಸ್ತುಬದ್ಧವಾದ.
ನಿಕ್ಲ ಊರುಡು ಮಲ್ಪೊಲಿ ಕೃಷಿ ನನಲ?
ಮಲ್ಪೊಲಿ, ಬೆನ್ಪುನಕ್ಲು ಓಡಾತ ಬೆನ್ಪುನಕ್ಲು ಇಜ್ಜಿ.
ತೋಟದಿಂದ ಒಕ್ಕೊಂಜಿ ಕಡೆ ಕಂಡೋ ಜನ ಬರ್ಪುಜಿ. ಇನಿ ಕೈ ಕಾರ್ಡ್ ಕೆಸರ ಹೊರ ಗೊತ್ತುಜ್ಜಿ ದಾದ ಒಂದು ಮುಂಡು ಬನ್ನಿ ಜನ ದಿಕ್ಕುಜಿ ಬೇಲೆಗೆ ನಿಂಬೆ ಪುರ ಬರ್ಪುಜಿ. ಇನಿ ಹೋಯ್ತಾ ಬತ್ತ ಈ ಜವನ ಪುರ.
ಏತ್ ಕೈ ಕಟ್ ಮಾಡ್ತಾರೆ ಇಲ್ಲಿ?
ಮಸ್ತ್ ಕಟ್ ಮಂತ ಬಲ್ಪಡ್ದು.
ತುಂಬೊಂದು ಬರ್ತಾರ?
ತುಂಬೊಂದು ಬರ್ತಾರೆ. ಎರಡ್ ಸರ್ತಿ, ಎರಡ್ ಸಲ ಪೋಯ. ಎಂಕಲ ಎಲ್ಲಿಯಪ್ಪನ ಪುರ ಮಂದ ಬೇಲೆ ಮಂದ ಅಂದೆ ಅಂದೆ.
ಇತ್ತೆ ಒಂಚೂರು ಟೈಮ್ ಇಪ್ಪುಜಿ, ಬೇತೆ ಬೇತೆ ಬೇಲೆ.
ಬೇಲೆ ಡಿತ್ನರ್ದವರ ಮನ್ಪರ ಬುಜ್ಜಿ ಅಂಚ.
ಆವಡತೆ ಕೃಷಿ ಪೂರ ಆವಡು.
ಆವಡು ಆವಡು.
ಇತ್ತದ ಯುವಜನತೆಗೆ ಎಂತ ಮಲ್ಪೊಡು ಪಂದ್ ಗೊತ್ತಾಪುಂಡು ಈ ಒಂದು ಕಾರ್ಯಕ್ರಮ.
ಇಲ್ಲ, ಪಾಪ ಪೂರೆಲ್ಲ ಬಚ್ಚಿ ಉಂತಿದ್ದಾರೆ. ಮಲ್ತಾರೆ ಅಣ್ಣ, ಏತ್ ಕೈ ಕೈ ಕೊಯ್ಯಾರ?
ಕೈ ಕೊಯ್ಯ. ಕಟ್ಟೆ.
ಕೈ ತುಂಬಿಯಾರ, ಕಟ್ಟಿಯಾರ?
ಕಟ್ಟಿನ ಜಾಸ್ತಿ.
ಕಟ್ಟಿನ ಜಾಸ್ತಿ.
ಹಾ, ಜೋಕುಲೆಗ್ ಕೊಯ್ದು ಕೊಯ್ದು ದಿಯ ಎಂಕ್ಲೈನ್ ಕಟ್ಯ. ಬೊಕ ಒಂಜಿ ಮೂಜಿ ನಾಲ್ ಸರ್ತಿ ತುಂಬೊಂದು ಬತ್ತ.
ತುಂಬೊಂದು ಬರ್ತಾರೆ. ನಾವು ಕೈ ಹಾಕ್ಯಾರ?
ಕೈ ಹಾಕದಿಜ್ಜಿ, ಹಾಕಜಿ ಬಣ್ಣ ಯಾನ ಸುಮ್ಮನೆ ಇಟ್ಟಿತ್ತೆ.
ಬಿಸಿ ಇತ್ತಾರೆ.
ಬಿಸಿ ಇತ್ತೆ.
ಅಣ್ಣ, ಬಾರಿ ಎಡ್ಡನ್ನ ಕಾರ್ಯಕ್ರಮ.
ಎಡ್ಡೆ ಕಾರ್ಯಕ್ರಮ. ಇಂಚೆನೆ NSS camp ಪೂರಾ ಕಾಲೇಜ್ ದಾಕಲ್ಲ ಪ್ರತಿ ಇಲ್ಲಡಿಗಳ ಕಡುಪುಡಿಯರ್ ನಂಡ ಜೋಕುಲ ಅಭಿವೃದ್ಧಿ ಆಪೇರು, ಕೃಷಿ ಮಲ್ಪುನ ಎಲ್ಲ ಅಭಿವೃದ್ಧಿ ಆಪುಂಡು.
ಬಾರಿ ಎಡ್ಡನ್ನ ಪಾತ್ರ.
ಈಜಿನಂಡ ಈ ಕುಡ್ಲಾಡ ನಿಕ್ಲು ತೈಪಾದ್ ಇನ್ವೈಟ್ ಒಂದೆಟ್ಟು ತೈಪಾದ್ ನಿಕ್ಲ ಇನ್ನೊಂದು ಅಭಿವೃದ್ಧಿ ಮಲ್ಪಲೆಕ್ಕ ಮಲ್ಪೊಡು.
ಅಂದ ಅಂದ, ಖಂಡಿತ. ದಾಯಪಂಡ ಕೃಷಿ ಇತ್ತೆ ಅವನತಿ ಪೋನುಂಡು.
ಅಂದ್.
ಎಲ್ಲ ಕೃಷಿ ಇತ್ತನಲ್ಲ ಜಾಗ ಕಂಡ ಇತ್ತನಲ್ಲ ಎಲ್ಲ ಕೃಷಿ ಮಲ್ಪುನಕ್ಲು ಇಜ್ಜೆರ್,
SDM college the ಜೋಕುಲು ಮಾತ್ರ ಈ ಬೇಲೆಗೆ ಪೋಪೊಂಜಿ 4 ವರ್ಷ ದಿಂಚಿ ಎಂಕಲ್ನ ಇಲ್ಲಡೆಗ್ಲ ಬಸ್ಸೇರು 2 ವರ್ಷ ಬರಂದಿತ್ತೇರು. ಅಂಚ ಪ್ರತಿ ಕಾಲೇಜ್ ದಕಲ ಪೋಪಿ ಲೆಕ್ಕ ಮಲ್ಪೊಡು ನಿಕ್ಲೆಡ ಎಂಕ್ಲೆ ಕೆನ್ನ.
ಖಂಡಿತ ಖಂಡಿತ. ತುಲೆ ಯಾನ್ ಅಕ್ಲೆಗ್ ಒಂದು ತೆರಿಪಾವನ ಬೇಲೆ ಮನ್ಪುಗ SDM college the ಜೋಕ್ಲು ದುಂಬುಲ ಪೋಂದಿತ್ತೆರ್, ನನ್ನಾತ್ಲ ಪೋಡು ಪನ್ಪುನ ಮೇರ್ ಒಂಜಿ ಆರೈಕೆ ಉಂಡು. ಅಂದ್ ಬೇತೆ ಬುಕ್ಕ ಮೂಲ ಜೋಕ್ಲು ಪೂರ ಒಣಸ್ ಮಲ್ತೊಂದುಲ್ಲೆರ್ ಬಾರಿ ಖುಷಿಟ್. ಜೋಕ್ಲ ಎಂಚ ಕೈ ಕೊಯ್ಯಾರ?
ಕೊಯ್ಯ.
ಕೊಯ್ದಿತ್ತ ಬಚ್ಚಿಂಡು.
ಬಚ್ಚಿದ ಇಲ್ಲ ಅಲ್ಬೋದು ಮೀದ್ ಬತ್ನ.
ಮೀದ್ ಮೀದ್ಲ ವದ ದಾನ ಎಂಕ್ಲು ನನಲ ಪೋತುಜ.
ಬೋಲೆ ನಾನು ಇಲ್ಲಡೆ.
ನನ ಇಲ್ಲ ಒಣಸ್ ಮಲ್ತೊಂದುಲ್ಲಾರೆ. ಎಡ್ಡೆ ಒಣಸ್ ಬಾರಿ ಶೋಕುಂಡ. ಕೊಯ್ಯಾರ ಮುಂದೆ ಕಡೆ ಇತ್ತೆರತ್ತ ನಮ್ಮನ ನೇಜಿದಾರೆ ಬಾರಿ ಪೊರ್ಲುಡು ಪಾತೆರಿದೆ ಕಡೆ ಕೊಯ್ಯಾರತ್ತ ನೇಜಿ ಪೂರ ಬಡಾಪುಂಡೈತೆ. ಒಂಜಿ ಅಕ್ಕೆ ಮೂಲು ಬಾರಿ ಒಂಜಿ ಸೋಕುಡು ಐಸ್ ಕ್ರೀಮ್ ತಿನ್ನೊಂದುಲ್ಲೆರ್ ಬಾರಿ ಸೆಕೆ ಆತೆ. ಐಸ್ ಕ್ರೀಮ್ ತಿಂದಾರೆ ಏತ್ ತಿಂದಾರೆ? ಎರಡೆರಡು ತಿಂದಾರೆ ಬಾರಿ ದೊಂಬುಲ ಆತೆ, ಬಾರಿ ಬಂಗ ಅಂದ ಅಂದ ಅಂದ.
ಐಸ್ ಕ್ರೀಮ್.
ಅಂಚೆ ಪೋನಾಗ ಅಲ್ಪ NSS ತಕ್ಲ ಉಲ್ಲೇರು. ಮೂಲು ಜೋಕ್ಲು ಊರ ಬಾರಿ ಪೊರ್ಲುಡು ಒಣಸ್ಲ ಮಲ್ತೊಂದುಲ್ಲೇರು, ಬೇಲೆಲ್ಲ ಮಲ್ತೊಂದುಲ್ಲೇರು, ಬಾರಿ ಖುಷಿ ಆಪುಂಡು. ಹೇಗೆ ಖುಷಿ ಆಯ್ತಾ?
ಖುಷಿ ಆಯ್ತು.
ಖುಷಿ ಆಯ್ತು. ಫುಲ್ ಸುಸ್ತಾಯ್ತಾ?
ಸುಸ್ತು ತಗೊಂಡ್ ಬರುವಾಗ ಸ್ವಲ್ಪ ಸುಸ್ತಾಯ್ತು, ಅದೇ ಅಲ್ಲಿ ಹೊಡೆಯುವಾಗ ಮಾತ್ರ ಫುಲ್ ಜೋಶ್.
ಇಲ್ಲ, ಯಾಕೆ ಅಂತ ನೀವು ಆಗ್ಲೇ ಮಾತಾಡಿದ್ರಿ, ಬಾರಿ ಖುಷಿ ಆಯ್ತು ಅಂತ ಹೇಳಿದ್ರೆ.
ಹೌದು.
ಈಗ tired ಹೌದು ಹೌದು.
ಬಿಸಿಲು ಅನ್ನೋದು ಗೊತ್ತಾಗ್ತಿತ್ತು. ಇವಾಗ ನೋಡಿ ಇಷ್ಟು ಊಟ ಮಾಡ್ತಿದ್ದೀವಲ್ವಾ, ಅನಿಸಿದೆ ನಾವು ಸ್ವಲ್ಪ ಕೆಲಸ ಮಾಡಿದ್ದೀವಲ್ಲ.
ಕೆಲಸ ಮಾಡಿದೀವಿ ನೋಡಿ, ಅನ್ನದ ಬೆಲೆ ಈಗ ಗೊತ್ತಾಯ್ತು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲ ಈ ವಿದ್ಯಾರ್ಥಿಗಳು ಇದೇ ರೀತಿ ಆದ್ರೆ ನಮ್ಗೆಲ್ಲ ಮುಂದಿನ ದಿನಗಳಲ್ಲಿ ಕಷ್ಟ ಇರ್ಲಿಕ್ಕಿಲ್ಲ. ಇಲ್ಲದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಯಾರು ಕೂಡ ಅನ್ನಕ್ಕೆ ಕಷ್ಟ ಆಗ್ಬೋದು, ಮತ್ತೆ ನಾವು ಬ್ರೆಡ್ ಗಿಡ್ಡು ಅದೇ ತಿನ್ಬೇಕಷ್ಟೇ ಅಲ್ವಾ, ಅನ್ನ ಇರೋದಿಲ್ಲ.
ಜಾಸ್ತಿ ಅನಾರೋಗ್ಯಕ್ಕೆ ತುತ್ತಾಗ್ಬೇಕಾಗುತ್ತೆ
ಅನಾರೋಗ್ಯಕ್ಕೆ ತುತ್ತಾಗ್ತದೆ. ಕನ್ನಡದಲ್ಲಿ ಚೆನ್ನಾಗಿ ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅನಾರೋಗ್ಯಕ್ಕೆ ತುತ್ತಾಗ್ತದೆ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.